ಬಾಯಮ್ಮ, ಇದು ಸಾಂಬಾರಿಗೆ ಹೇಗೆ ಆಗ್ತದೆ? ಯಾವ್ದಕ್ಕೆಲ್ಲ ಹಾಕ್ತೀರಿ ನೀವು?
ಸಾಂಬಾರಿಗೆ ಇದು ತರಕಾರಿ ಸಾಂಬಾರಿಗೆಲ್ಲ ಆಗ್ತದೆ. ಮತ್ತೆ
ಯಾವಾಗ್ಲೂ ಫ್ರೆಶ್ ಆಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನೋ ಸ್ಪ್ರೇ ಮಾಡ್ತಾರೆ, ಅದನ್ನೆಲ್ಲ ನೋಡಿರ್ಬೋದು. ಅದ್ರ ಬಗ್ಗೆ ನಾವು ಮಾತಾಡ್ಬೇಕು ಅಂತಿಲ್ಲ. ಆದ್ರೆ ಇವತ್ತು ನಾನು ಹೇಳ್ತಿರುವಂತದ್ದು
ಮಣ್ಣೊಳಗೆ ಹಾಕಿ ಸ್ವಲ್ಪ ದಿವಸ ಆಗುವಾಗ ಜೀವ ಆಯ್ತು, ಇದು ಬೇರೆಲ್ಲ ಹೋಯ್ತು, ಮತ್ತೆ ಈ ಚಿಗುರು ಬೇರೆನೆ ಬಂತು.
ನಾನು ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲಿಗೆ ಬರ್ತಿದ್ದೆ ಇವರ ಮಗನೊಟ್ಟಿಗೆ 5ನೇ ಕ್ಲಾಸಿಂದ. ನೋಡಿ, ಇದು ಆಗ ಹಳೆ ಮನೆ ಆಗಿತ್ತು.
ಹೌದು.
ಇಲ್ಲಿ ಇವರು ಬೀಡಿ ಕಟ್ತಿದ್ರೆ ಇವ್ರ ಹತ್ರ ಮಾತಾಡ್ಕೊಂಡು.
ಕೃಷಿತ ವಿಷಯಂತ म्हज्या पुताचो क्लासमेट तो बरें करून माहिती आनी बरें दिता. तुमच्या सगळ्यांचो सहकार ताका तुमी दिया.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೈತೋಟದ ಬಗ್ಗೆ ಮಾಹಿತಿ ಕೊಡುವಂತ 23ನೇ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇದಕ್ಕಿಂತ ಮೊದಲು ಕಳೆದ 1.5-2 ತಿಂಗಳಿಂದ ನಿರಂತರವಾಗಿ ಕೈತೋಟದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಖುಷಿ ಆಯಿತು, ಇದರಿಂದಾಗಿ ಒಳ್ಳೆ ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿದೆ, ಕೈತೋಟ ಮಾಡಲಿಕ್ಕೆ ಪ್ರೇರಣೆ ಆಗಿದೆ ಅಂತ ಹೇಳಿದ್ರೆ ನೀವೊಂದು ಕಮೆಂಟ್ ಮಾಡಿ ಅದನ್ನು ತಿಳಿಸಿ, ಆಗ ನಮಗೂ ಒಂದು ಪ್ರೋತ್ಸಾಹ ಆಗುತ್ತೆ. ತುಂಬ ಕಡೆ ಈ ಸಬ್ಜೆಕ್ಟ್ಗಳು ವೈರಲ್ ಆಗುತ್ತೆ. ಏನಾದರೂ ನಿಮಗೆ ಬೀಜಗಳು, ಗಿಡಗಳು ಇದೆಲ್ಲ ಬೇಕಾದರೆ ಕಮೆಂಟ್ ಮಾಡಿ, ನಮ್ಮ ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ. ಒಂದು ವಿಶೇಷವಾಗಿರುವಂಥ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಸಹಜವಾಗಿ ನಮ್ಮ ಪರಿಸರದೊಳಗಡೆ ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂಥ ತರಕಾರಿಗಳಿದೆ, ಅದಕ್ಕೆ ಪ್ಯಾರಲ್ ಆಗಿ ಈ ನಮ್ಮ ಹಳ್ಳಿಗಳಲ್ಲೂ ಕೂಡ ಒಂದಷ್ಟು ತರಕಾರಿಗಳು, ಸೊಪ್ಪುಗಳೆಲ್ಲವೂ ಕೂಡ ಇರ್ತದೆ. ಇವತ್ತು ನಾನು ಮಾತಾಡ್ಲಿಕ್ಕೆ ಹೊರಟಿರುವಂಥದ್ದು ಕೊತ್ತಂಬರಿ ಸೊಪ್ಪಿನ ಬಗ್ಗೆ. ನಾವಿವತ್ತು ಮಾರ್ಕೆಟಿಂದ ಕೊತ್ತಂಬರಿ ಸೊಪ್ಪನ್ನು ತಗೊಳ್ತೇವೆ. ಕೆಮಿಕಲ್ ಹಾಕಿ ರಾಸಾಯನಿಕ ಪದ್ಧತಿಗಳಲ್ಲಿ ಅದನ್ನು ಬೆಳೆಸಿರ್ತಾರೆ. ಯಾವಾಗಲೂ ಫ್ರೆಶ್ ಆಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನೋ ಸ್ಪ್ರೇ ಮಾಡ್ತಾರೆ, ಅದನ್ನೆಲ್ಲ ನೋಡಿರ್ಬೋದು. ಅದ್ರ ಬಗ್ಗೆ ನಾವು ಮಾತಾಡಬೇಕು ಅಂತಿಲ್ಲ. ಆದ್ರೆ ಇವತ್ತು ನಾನು ಹೇಳ್ತಿರುವಂಥದ್ದು ನಮ್ಮ ದಕ್ಷಿಣ ಕನ್ನಡ ತುಳುನಾಡಿನಲ್ಲಿ ಪ್ರತಿ ತೋಟಗಳಲ್ಲಿರುವಂಥ ಕೊತ್ತಂಬರಿ ಸೊಪ್ಪಿನ ರೀತಿಯಲ್ಲಿ ಟೇಸ್ಟ್ ಆಗಿರುವಂಥ, ಕೊತ್ತಂಬರಿ ಸೊಪ್ಪಿನ ರೀತಿ ಸ್ಮೆಲ್ ಆಗಿರುವಂಥ ಮತ್ತು ಕೊತ್ತಂಬರಿ ಸೊಪ್ಪಿನ ರೀತಿ ಉಪಯೋಗಿಸುವಂಥ ಒಂದು ವಿಶೇಷವಾಗಿರುವಂಥ ಸೊಪ್ಪನ್ನು ನಿಮಗೆ ಪರಿಚಯ ಮಾಡೋದಕ್ಕೋಸ್ಕರ ನಮ್ಮ ಬಾಲ್ಯ ಸ್ನೇಹಿತರು, ನಾವು ಒಟ್ಟಿಗೆ ಕ್ಲಾಸಲ್ಲಿ ಓದ್ತಾ ಇದ್ವಿ, ವಿಲ್ಫ್ರೆಡ್ ಮೋನಿಸ್ ಅಂತೇಳಿ ಅವರ ಮನೆಗೆ ಬಂದಿದ್ದೇನೆ. ವಿಲ್ಫ್ರೆಡ್ ಅವರ ಮನೆಗೆ ಬಂದೆ. ಅವರ ತಾಯಿ ಜಸಿಂತ್ ಅವರಿದ್ದಾರೆ, ಅದೇ ರೀತಿ ತಂದೆ ಅಂಬ್ರೋಸ್ ಮೋನಿಸ್ ಅವರಿದ್ದಾರೆ. ನಾನು ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದೆ. ವಿಡಿಯೋ ಮಾಡಬೇಕಾದ್ರೆ ಅದನ್ನು ತುಳುವಲ್ಲಿ ಮಾಡಿದ್ದೆ ನಾನು, ಯಾಕಂದ್ರೆ ಅವರ ಅಜ್ಜಿಗೆ ಕನ್ನಡ ಕರೆಕ್ಟ್ ಆಗಿ ಬರುದಿಲ್ಲ.
ಹೌದು
ಅದು ತುಳುವಲ್ಲಿ ತುಂಬಾ ಜನರು ಅದಕ್ಕೆ ಕಮೆಂಟ್ ಮಾಡಿದ್ರು, ಅಂದ್ರೆ ನೀವು ಕನ್ನಡದಲ್ಲಿ ಮಾಡಿದ್ದೆ, ಯಾಕಂದ್ರೆ ಬೇರೆ ಬೇರೆ ಜಿಲ್ಲೆಯವರು ನೋಡ್ತಾರಲ್ಲ, ಇಲ್ಲಿ ಲೋಕಲ್ಸ್ ಮಾತ್ರ ಅಲ್ಲ.
ಹೌದು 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 ಹೌದು.
ಹಾಗಾಗಿ ನಾವು ಇವರೊಟ್ಟಿಗೆ ಕನ್ನಡದಲ್ಲೇ ನಾವು ಮಾತಾಡ್ತೇವೆ.
ಹಾ
ಇವರಿಗೂ ಕನ್ನಡ ಬರ್ತದೆ ಚೆನ್ನಾಗಿ, ಆದ್ರೆ ಇವರಿಗೆ ತುಳು ಮತ್ತೆ ಕೊಂಕಣಿ ಕಂಫರ್ಟ್, ಕ್ರಿಶ್ಚಿಯನ್ ಕೊಂಕಣಿ ಇವರು ಮಾತಾಡುವಂಥದ್ದು ಮನೆಯಲ್ಲಿ.
ಹಾ ಹಾ ಹೌದು.
ಅದೇ ರೀತಿಯಲ್ಲಿ ಹೊರಗಡೆ ತುಳು ಮಾತಾಡ್ತಾರೆ. ಇವತ್ತು ನಾವು ಕನ್ನಡದಲ್ಲಿ ಮಾತಾಡ್ತಾರೆ. ಒಂದು ನಾನು ಹೇಳಿದ್ದು ಆ ಸೊಪ್ಪಿನ ಬಗ್ಗೆ. ಈ ಸೊಪ್ಪಿನ ಹೆಸರೇನು?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಅಂತ ಹೇಳುದಾ?
ಹೌದು, ಕೊತ್ತಂಬರಿ ಸೊಪ್ಪು ಅಂತ ಹೇಳುದು.
ಹೋ ಹೋ ಹೋ. ಹೇಗಿರ್ತದೆ ಇದರ ರುಚಿ ಎಲ್ಲ?
ಇದರ ರುಚಿ ಎಲ್ಲ ತುಂಬಾ ಟೇಸ್ಟ್ ಇರ್ತದೆ.
ಹೌದಾ?
ಹೌದೌದು.
ಇದು ಎಲ್ಲಿಂದ ತಗೊಂಡ್ಬಂದದ್ದು?
ನಾನು ಒಂದು ಬಟ್ಟೆ ಮನೆಗೆ ಕೆಲಸ ಹೋಗ್ತಾತು, ಅಲ್ಲಿ ಹೋಗ ಅವ್ರ ತೆಗೆ ಇದು ಎಂತದ್ದು ಇಂದು ದಾಯ್ತಾನ್ಯಾರ ಅಂದ ತುಳು ಭಾಷೆಯಲ್ಲಿ.
ಹಾ
ಅವು ಕೊತ್ತಂಬರಿ ಸೊಪ್ಪು ಬಿಡ್ಲೆ ಇರ ಬೋಡ ಒಂಜಿ ದಯ ಕೊಡ್ತೇನೆ ಎಡ್ಡೆ ಇತ್ತಂದ್ರ ಅಂತ ಹೇಳಿದೆ.
ಹಾ ಹಾ ಹಾ
ಪತ ಒಳ್ಳೆ ಪತ ಒಳ್ಳೆ ಅಂತ ಹೇಳುದು.
ಹಾ ಹಾ ಹಾ
ಅದು ತಗೊಂಡು ಬಂದೆ, ಮಣ್ಣೊಳಗೆ ಹಾಕಿ ಸ್ವಲ್ಪ ದಿವಸ ಆಗುವಾಗ ಜೀವ ಆಯ್ತು, ಇದು ಬೇರೆಲ್ಲ ಹೋಯ್ತು.
ಹಾ ಹಾ
ಮತ್ತೆ ಈ ಚಿಗುರು ಬೇರೆನೆ ಬಂತು, ಬೇರೆ ಬಂತು.
ಹಾ
ಮತ್ತೆ ಸ್ವಲ್ಪ ಸಮಯ ಆಗುವಾಗ ದೊಡ್ಡದಾಯ್ತು, ಅದು ಎಲೆ ಎಲ್ಲ ದಪ್ಪ ದಪ್ಪ ಆಯ್ತು.
ಹಾ ದಪ್ಪ ದಪ್ಪ ಆಯ್ತು.
ಹೌದು, ಎಷ್ಟು ದೊಡ್ಡದಾಯ್ತು.
ಹಾ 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 ಹಾ
ಫಸ್ಟಿಗೆ ನಾನು ನಟ್ಟದಲ್ಲ ಆ ಸಮಯದಲ್ಲಿ. ಆಮೇಲೆ ಮತ್ತೆ ಸ್ವಲ್ಪ ಸಮಯ ಆಗ ಹೋಗುವಾಗ ಒಂದು ಮರ ತರ ಬಂತು ನೋಡಿ, ಎಷ್ಟು ದಪ್ಪ ಬಂತು.
ಹಾ ಹಾ
ಅಲ್ಲಿ ಅದು ಇದರಲ್ಲಿ ಗಿಡ ಗಿಡ ಅದರಲ್ಲಿ ಹೀಗೆ ಬಂತು ಬಂತು, ಹೀಗೆ ಮಲಗಿತು.
ಹಾ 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 ಹಾ
ಮಲಗುವಾಗ ಇದು ಎಷ್ಟು ಇದು ಉಂಟು ಅಷ್ಟರಲ್ಲಿ ಗಿಡ ಆಯ್ತು, ವಾಪಸ್ ಗಿಡ ಆಯ್ತು, ಕಾಯಾಗಿ ಹಣ್ಣು ಆಗಿ ಮಲಗಿ ಮೇಲೆ ತುಂಬಾ ಆಗ್ತಾ ಉಂಟು.
ಹಾ ಪುನಃ ಗಿಡ ಆಗ್ತದೆ. ಹಾ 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 ಈಗ ಎಷ್ಟು ವರ್ಷದಿಂದ ಇದು ನಿಮ್ಮಲ್ಲಿ ಉಂಟು?
ಹೆಚ್ಚು ಕಮ್ಮಿ ಒಂದು ಆರೂವರೆ ವರ್ಷ ಆಗ್ಬೋದು.
ಒಂದು 8 ವರ್ಷ.
6-8 ವರ್ಷ ಆಯ್ತಾ?
ಹೌದು.
ಬಾಯಮ್ಮ, ಇದು ಸಾಂಬಾರಿಗೆ ಹೇಗೆ ಆಗ್ತದೆ? ಯಾವುದಕ್ಕೆಲ್ಲ ಹಾಕ್ತೀರಿ ನೀವು?
ಸಾಂಬಾರಿಗೆ ಇದು ತರಕಾರಿ ಸಾಂಬಾರಿಗೆಲ್ಲ ಆಗ್ತದೆ, ಮತ್ತೆ ಪಲಾವ್ ಮಾಡ್ಲಿಕ್ಕೆ ಅದಕ್ಕೆ ಆಗ್ತದೆ, ಮತ್ತೆ ಕೋಳಿ ಮಾಂಸಕ್ಕೆ, ಹಂದಿ ಮಾಂಸಕ್ಕೆ ಹಾಕುದಿಲ್ಲ, ಹಾಕುದಿಲ್ಲ, ಹಾಕುದಿಲ್ಲ.
ಹಾ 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 ಹಂದಿ ಮಾಂಸಕ್ಕೆ ಆಗುದಿಲ್ಲ ಯಾಕೆ ಅದು?
ಅದು ಅಂದ್ರೆ ನಾವು ಹಾಕಿ ರೂಢಿ ಮಾಡ್ಲಿಲ್ಲ, ಹಾಗಾಗಿ ಗೊತ್ತಿಲ್ಲ ನನ್ಗೆ.
ಹಾ ಹಂದಿಗೆ ಏನಾದ್ರು ಹಾಕ್ಬಾರ್ದು ಅಂತ ಅದಕ್ಕೆ ಬೇಸರ ಆಗ್ತದೆ ಅಂತ ಹೇಳಿಯಾ?
ಅದು ತೊಂದ್ರೆ ಇಲ್ಲ, ಏನೋ ಬೇಸರ ಏನೋ ಇಲ್ಲ.
ಹಾ
ಅದಕ್ಕೆ ಹಾಕ್ಲಿಲ್ಲ ಅನ್ನೋ ಅದಕ್ಕೆ ಗೊತ್ತಿಲ್ಲ, ಮತ್ತೆ ಅದು ಎಲ್ಲದಕ್ಕೆ ಆಗ್ತದೆ.
ಹೌದಲ್ಲ?
ಹಾ ಹಾ ತುಂಬಾ ರುಚಿ ಟೇಸ್ಟ್ ಆಗ್ತದೆ.
ಹಾ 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 ಒಳ್ಳೆ ಸ್ಮೆಲ್ ಇದೆ ನೋಡುವ, ಇದೊಂದು ಸ್ಮೆಲ್ ನೋಡ್ತಾನೆ ನೋಡಿ.
ಹಾ ಹೌದು, ಒಳ್ಳೆ ಸ್ಮೆಲ್ ಇದೆ. ಹೌದು
ನಿಮ್ಮ ಭಾಗದಲ್ಲಿ ಇದೆಯಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ಕಳೆ ಗಿಡದ ರೀತಿಯಲ್ಲಿ ಬೆಳೆದಿರ್ತದೆ, ತೋಟಗಳಲ್ಲಿ ಇರ್ತದೆ.
ಹೌದು ಹೌದು, ಗೊತ್ತಿಲ್ಲ.
ಆದ್ರೆ ಇದ್ರ ಬಗ್ಗೆ ಗೊತ್ತಿಲ್ಲ ಎಷ್ಟೋ ಜನರಿಗೆ. ಸ್ವಲ್ಪ ಇಲ್ಲಿ ಹತ್ರ ಇಡಿರಿ ಅಂತೆ ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ನೀವು ಗಮನಿಸಿ.
ಹಾ
ನಾನು ಹೇಳುದು ಬ್ಯಾಮ, ಇದೀಗ ಈ ಕೆಮಿಕಲ್ ಎಲ್ಲ ಹಾಕಿ ಈಟೆ ಎಲ್ಲ ಹಾಕಿ ಮಾಡುವುದಕ್ಕಿಂತ ಇದನ್ನು ನಾವು ಉಪಯೋಗಿಸಿದ್ರೆ ತುಂಬಾ ಒಳ್ಳೇದು ಅನಿಸ್ತದೆ ಅಲ್ವಾ?
ಹಾ ಹೌದು, ತುಂಬಾ ಜೀವಕ್ಕೆಲ್ಲ ತುಂಬಾ ಒಳ್ಳೆಯದು.
ಅದಕ್ಕೆ ಗೊಬ್ಬರ ಹಾಕ್ಲಿಕ್ಕಿಲ್ಲ, ಕೆಮಿಕಲ್ ಹಾಕ್ಲಿಕ್ಕಿಲ್ಲ.
ಹಾ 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 ನೋಡಿ ಇಲ್ಲಿ ನೆಟ್ಟಿರೋದು ನೋಡಿ ಇಲ್ಲಿ.
ನಾನು ನಿಜವಾಗ್ಲು
ಹೌದು
ಹಾ ಹಾ ಹಾ
ನೋಡಿ ಮಣ್ಣಲ್ಲಿ ಹಾಕಿ ನೀರು ಮಾತ್ರ ಹಾಕೋದು.
ಹೌದು.
ಮತ್ತೆ ಸಹ ಬೇಕಾದ್ರೆ ಸ್ವಲ್ಪ ಮಣ್ಣು ಹಾಕಿದ್ರೆ ಒಳ್ಳೇದು.
ಹಾ
ಒಳ್ಳೇದು ಅಷ್ಟೇ, ಬೇರೆ ಏನು ಹಾಕ್ಬೇಕಾಗಿಲ್ಲ ಇದಕ್ಕೆ.
ಹೌದೌದು, ಏನು ಹಾಕ್ಬೇಡಿ, ಎಣ್ಣೆ ಗಿಣ್ಣೆ ಯಾವ್ದು ಹಾಕ್ಬೇಡಿ,
ಆಗ್ಬೇಕು. ಹೌದು.
ಹಾ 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 ರೋಗಕ್ಕೆ ಅದಕ್ಕೆ ಇದಕ್ಕೆ ಏನು ಬೇಡ.
ಅದಕ್ಕೆ ಹೋಗಬೇಡಿ.
ಹ್ಮ್.
ಅದು ನಾವೇ ಮುಂಚೆ ರೋಗದವರು, ಅದಕ್ಕೆ ಹಾಕಿದ್ರೆ ಏನಾಗ್ತದೆ ಗೊತ್ತುಂಟಾ?
ಹಾ ಹೌದು. ಹಾ
ನಮ್ಗೆ ರೋಗ ಬರ್ತದೆ.
ಇದು ಎಂತದ್ದು ಜಾಸ್ತಿ ರೋಗ ಆಗ್ತದೆ.
ನಮಗೂ
ಇದು ಇದ್ರೆ ತಿಂದಿದ್ರೆ ನಮ್ಮ ಜೀವ ಎಲ್ಲ ಕ್ಲೀನ್ ಆಗಿ ಹೋಗ್ತದೆ.
ಹಾ ಅಲ್ವಾ?
ಹೌದೌದು.
Correct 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 correct. ನೋಡು ಅದ್ರದ್ದು ಹೇಗೆ ಗಿಡ ಡೂಪ್ಲಿಕೇಶನ್ ಆಗ್ತದೆ ಅಂತ ನಿಮ್ಗೆ ತೋರಿಸ್ತೇನೆ.
ತುಳು ಭಾಷೆಯಲ್ಲಿ ಪಾತ್ರ
ಬರ್ಚಿ ಬರ್ಚಿ ತುಳು ಅರ್ಥ ಆಗುದಿಲ್ಲ, ಕನ್ನಡದಲ್ಲಿ ಮಾತಾಡಿ.
ಮಾತಾಡ ಸರಿಯಾಗಿ ಬರುವುದಿಲ್ಲ, ಆದಷ್ಟು ಮಾತಾಡಿ ನೋಡಿ.
ಹಾ ಮಾತಾಡಿ ಮಾತಾಡಿ.
ಫಸ್ಟಿಗೆ ಮಣ್ಣೆಲ್ಲ ಹಾಕುವಾಗ ಹಾಗೆ ಸ್ವಲ್ಪ ಸಮಯ ಮೇಲೆ ನೋಡಿ ಹೀಗೆ ಎಲೆ ಬರ್ತದೆ, ಹೀಗೆ ಅದು ದೊಡ್ಡದಾಗಿ ತರಾನೇ ನೋಡಿ ಹೀಗೆ ಆಗ್ತದೆ.
ಹಾ ಹ್ಮ್ ಹಾ ಹಾ ಹಾ
ಆಮೇಲೆ ಸ್ವಲ್ಪ ಸಮಯ ಹೋಗುವಾಗ ಇಲ್ಲಿ ಒಂದು ಮಧ್ಯದಲ್ಲಿ ಮರ ಬರ್ತದೆ ನೋಡಿ, ಇದೇ ಮರ ಇದರದ್ದೇ, ಬೇರೆ ಮರ ನಾನು ತೋರಿಸುದಿಲ್ಲ.
ಹಾ ಇಲ್ಲಿ ಒಂದು ಬರ್ತದೆ ಮಧ್ಯದಲ್ಲಿ. ಹಾ ಹಾ ಕಡ್ ಕಡ್ ಹಾ ಕಡ್ಡಿ ಟೈಪ್ ಅಲ್ಲಿ.
ಕಡ್ಡಿ ಟೈಪಲ್ಲಿ ಇದು ಬಂದು ಹೀಗೆ ಮಲಗಿದಾದೆ.
ಹ್ಮ್ ಹ್ಮ್ ಹಾ
ಹಾ ಅಡ್ಡ ಬೀಳ್ತದೆ.
ಇದರಲ್ಲಿ ಉಂಟಲ್ಲ ಸ್ವಾಮಿ,
ಹಾ
ಹ್ಮ್.
ಎಲ್ಲ ಗಿಡ ಇದು
ಓ
ಇದು ಗಿಡ.
ಮತ್ತೆ ತುಂಬಾ ಆಗ್ತದೆ
ಹಾ
ಹಾ ನೋಡಿ, ಇದು ಸಿಂಗಲ್ ಸಿಂಗಲ್ ಗಿಡ ಸ್ನೇಹಿತರೆ, ನೋಡಿ ಇಲ್ಲಿ ಹತ್ರ ತೋರಿಸಿ ಅಂತೆ.
ಸರಿ.
ಹೌದು.
ನೋಡಿ, ಇದು ಸಿಂಗಲ್ ಸಿಂಗಲ್ ಗಿಡ.
ಹಾ
ಇದರಲ್ಲಿ ಈಗ ಇರ್ತದೆ ಮಳಿಗೆ ಮೇಲೆ
ಹಾ ಹಾ
ಹಾ ಅದು ಅಡ್ಡ ಬಿದ್ದ ನಂತರ.
ನೋಡಿ, ಇದು ಗಿಡ, ಇದು ಗಿಡ, ಇದು ಗಿಡ ನೋಡಿ, ಇದು ಅದ್ರದ್ದು ಈಗ ಕಾಯಿ ಅದೆಲ್ಲ ಆಗುದು ನೋಡಿ.
ಹಾ ಹಾ ಹಾ
ಇದು ಕಾಯಿ ಇದರಲ್ಲಿ ಎಲ್ಲ ಕಡೆ ಇದೇ ತರ ಆಗಿ ಆಗ್ತದೆ.
ಹಾ ಹಾ ಗಿಡಗಳಾಗ್ತದೆ ಅಲ್ವಾ? ನೋಡಿ, ಈ ರೀತಿಯ ಒಂದು ಗಿಡವನ್ನು ನೆಟ್ರೆ ಇದ್ರಲ್ಲಿ ತುಂಬಾ ಗಿಡ ಆಗ್ತದೆ. ನಮ್ಮ ಆ ಗಿಡಗಳನ್ನು ನಾನು ಕಲೆಕ್ಟ್ ಮಾಡ್ತೇನೆ. ಯಾರಿಗಾದ್ರೂ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಸದ್ಯಕ್ಕೆ ಸಿಗ್ಲಿಕ್ಕಿಲ್ಲ, ನಮ್ಮ ಹತ್ರ ಕಡಿಮೆ ಇರುವಂತದ್ದು. ಮುಂದಕ್ಕೆ ಅದನ್ನು ಡೂಪ್ಲಿಕೇಟ್ ಮಾಡಿ ಹೆಚ್ಚು ಗಿಡಗಳನ್ನು ಮಾಡಿ ಜನರಿಗೆ ಕೊಡ್ತೇವೆ. ಯಾಕಂದ್ರೆ ಒಂದು ಸಾವಯವ ರೀತಿಯಲ್ಲಿ ಕೆಮಿಕಲ್ ಎಲ್ಲ ಹಾಕದೆ ತಿನ್ನೋದಾದ್ರೆ ತಿನ್ಲಿಲ್ಲ ಜನರು.
ಹೌದು ಹೌದು
ಒಳ್ಳೇದು ಒಳ್ಳೇದು ಒಳ್ಳೇದು.
ಕರೆಕ್ಟ್. ಆದ್ರೆ ಇನ್ನೊಂದು ಸಂಗತಿ ಏನಂತ ಹೇಳಿದ್ರೆ, ನಾನು ಇವತ್ತು ಇದನ್ನು ಇಲ್ಲಿ ಬೇಕಾದ್ರೆ ವಿಡಿಯೋ ಮಾಡಬಹುದು, ಹೌದಲ್ಲ?
ಹೌದು
ಆದ್ರೆ ನಾನು ಇಲ್ಲಿ ಯಾಕೆ ವಿಡಿಯೋ ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾವು ನಮ್ಗೆ ಇವ್ರು ಬಾಯಮ್ಮ ಬಾಯಮ್ಮ ಅಂತ ಹೇಳಿ ನಮ್ಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಬಾಯಮ್ಮ ಅಂತ ಕರೆಯೋದು ಅಲ್ವಾ?
ಹೌದು ಹೌದು, ಕ್ರಿಶ್ಚಿಯನ್.
ಕ್ರಿಶ್ಚಿಯನ್ರನ್ನು ಒಂದು ರೀತಿಯಲ್ಲಿ ಅಮ್ಮನಾಗಿರ್ತಾರೆ ಅವರೆಲ್ಲರೂ ಕೂಡ.
ಹೌದೌದು ಹೌದು, ನಿಜ.
ನಾನು ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲಿಗೆ ಬರ್ತಿದ್ದೆ ಇವರ ಮಗನೊಟ್ಟಿಗೆ 5ನೇ ಕ್ಲಾಸಿಂದ. ನೋಡಿ, ಇದು ಆಗ ಹಳೆ ಮನೆ ಆಗಿತ್ತು.
ಹೌದು.
ಇಲ್ಲಿ ಇವರು ಬೀಡಿ ಕಟ್ತಿದ್ರೆ ಇವ್ರ ಹತ್ರ ಮಾತಾಡ್ಕೊಂಡು ಇರ್ತಾ ಇದ್ವಿ.
ಹಾ.
ಇಲ್ಲೇ ಊಟ ಮಾಡ್ಕೊಂಡು, ಇಲ್ಲೇ ತಿಂಡಿ ತಿನ್ಕೊಂಡು, ಇಲ್ಲೇ ಓದಿಕೊಂಡೆಲ್ಲ ಇರ್ತಿದ್ವಿ.
ಹೌದು.
ಆ ರೀತಿ ಒಂದು ಆತ್ಮೀಯ ಸಂಬಂಧ ಅವರೊಟ್ಟಿಗಿದೆ. ಅದನ್ನ ಒಂದ್ಸಲ ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ನಾನು ಇಲ್ಲಿ ಇದನ್ನು ಮಾಡಿರುವಂತದ್ದು.
ಹಾ.
ಯಾಕಂದ್ರೆ ಇದ್ರಲ್ಲಿ ಇಲ್ಲಿ ಪ್ರತಿ ಒಂದು ಕಡೆಯಲ್ಲೂ ಕೂಡ ಇದು ಸಂಬಂಧಗಳು ಉಳಿಬೇಕು, ಹೌದಲ್ವಾ?
ಹೌದು ಹೌದು ಹೌದು. ಉಳಿಬೇಕು. ಇವನು ನನ್ನ ಮಗನ ಕ್ಲಾಸ್ಮೇಟ್ ಶಿವ ಅಂತ. ಅವನು ಚಿಕ್ಕದಿರುವಾಗ ಯಾವಾಗ್ಲೂ ಮನೆಗೆ ಬಂದು, ಅವನು ತುಂಬಾ ಫ್ರೆಂಡ್, ಅವನು ಯಾವಾಗ್ಲೂ ಬರ್ತಿದ್ದ. ಹಾಗೆ ಅವನಿಗೆ ತುಂಬಾ ಖುಷಿ ಆಗ್ತಿತ್ತು. ಮತ್ತೆ ಎಂತ ಬೇಕಾದ್ರೂ ಚಹಾ ತಿಂಡಿ ಅದೆಲ್ಲ ಅವರಿಗೆ ಕೊಡದಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಇಲ್ಲಿ ಎಂತದಾದ್ರೂ ತಿಂದು ಉಂಡು ಹೋಗ್ತಿದ್ದರು. ಹಾಗೆ ಈ ಗಿಡವನ್ನು ನಾವು ಹೀಗೆ ಅವನಿಗೆ ತೋರಿಸಿದ್ದೇವೆ.
ಬೆಳೆಸಿ ಬೆಳೆಸಿ ಮಾಡಿ.
ಬೆಳೆಸಿ ಮಾಡಿ ನೀವು ಅವನಿಗೆ ತುಂಬಾ ಪ್ರೋತ್ಸಾಹ ಕೊಡಿ.
ನೋಡಿ, ಈ ರೀತಿಯ ಒಂದು ಗಿಡದ ಒಂದು ಅದ್ಭುತವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆ ನಮ್ಗೆ ತುಂಬಾ ಜನ ಹೊಸ ಫ್ರೆಂಡ್ಸ್ಗಳು ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗ್ಬೋದು. ದುಡ್ಡಿರೋರು, ಶ್ರೀಮಂತರು, ಬೇರೆ ಬೇರೆ ಜನರು ಸಿಗ್ಬೋದು. ಆದ್ರೆ ನಾವು ಬಾಲ್ಯದ ಇರ್ಬೇಕಾದ್ರೆ, ನಾವು ಸಣ್ಣವರು ಇರ್ಬೇಕಾದ್ರೆ, ನಮ್ಮ ಹತ್ರ 1 ರೂಪಾಯಿ ಇಲ್ಲದಿದ್ದಾಗ ನಾವು ನಡ್ಕೊಂಡು ಹೋಗಿ ಓಡಾಡ್ತಾ ಇದ್ದು ಇರುವಂತ ಸಂದರ್ಭದಲ್ಲೂ ಕೂಡ ನಮ್ಮ ಜೊತೆ ಒಂದು ಫ್ರೆಂಡ್ಸ್ ಆಗಿ ಒಂದು ಆತ್ಮೀಯತೆಯಲ್ಲಿ ಇರುವಂತವ್ರನ್ನ ನಾವು ಆತ್ಮೀಯತೆಯಲ್ಲಿ ಕೊಡೋದು ತುಂಬಾ ಇಂಪಾರ್ಟೆಂಟ್. ನಾವಿವತ್ತು ಎಷ್ಟು ಎತ್ತರಕ್ಕೆ ಏರಿದ್ರು ಕೂಡ ಇವರುಗಳ ಜೊತೆ ಸಂಬಂಧವನ್ನು ನಾವು ಚೆನ್ನಾಗಿ ಇಟ್ಕೊಂಡಾಗ ತುಂಬಾ ಖುಷಿ ಆಗ್ತದೆ, ಹೌದಲ್ವಾ?
ಹೌದೌದು ಹೌದು, ಸಿಗ್ಬೋದು ಸಿಗ್ಬೋದು.
ಹೊಸ ಹೊಸೊಬ್ರು ಯಾರ್ ಬೇಕಲ್ಲಿ ಸಿಗ್ಬೋದು ನಮ್ಗೆ, ಅಲ್ವಾ? ಆ ರೀತಿ ಒಂದು ಮಾಹಿತಿಯನ್ನು ಅಂಬ್ರೋಸರು ಒಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ಜಸಿಂತ ಅಮ್ಮ ಕೊಟ್ಟಿದ್ದಾರೆ, ಬಾಯಮ್ಮ. ಹಾಗೆ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ ನಮ್ಮ ಚಾನಲ್ ಕಡೆಯಿಂದ.
ಆಯ್ತು. ಕೃಷಿತ ವಿಷಯಂತ म्हज्या पुताचो क्लासमेट तो बरें करून माहिती आनी बरें दिता. तुमच्या सगळ्यांचो सहकार ताका तुमी दिया.
म्हजो पूत आनीक हो चेरको शिवम ताजें नांव. ल्हान भुरगे येता ते दोग ते जाण सांगाता मेळोन हांगासर येवन इस्काल येता.
ताका पळय.
म्हज्या पुता सांगाता तुमी मेळोन इस्काल आपोवन व्हरून तुमचो आमचो पूत तुमकां आपोवन घरा येवन उदक पिवन घे, च्या घे, कितें जाल्यार तें खावन पिवन तो हांगासर येतालो. मोगान आसा आमी एका कुटुंबा बरी. तुमी हाका बरो सपोर्ट करा, बरो करून ताणें आनीकी आनीकी हुशार जाय तो, आनीकी ताणें वयवाट करीजे. तो पयल्यान बरी दुबळी मनशां ती ग्रेस्त जायजे. सगळ्यांचो ताणें बोग उडास पुरो ताणें दवरला. खंय सो करून सांगल्यार तो आमकां पावता, येदोळ पावला आनी तें सांगून जायना आमकां. दोन उतरां सांगून हांव तुमकां.
ಕ್ರಿಶ್ಚಿಯನ್ ಭಾಷೆಯಲ್ಲಿ ಇವರು ಹೇಳಿದ್ರು, ಅದು ನಮ್ಗೆ ಅರ್ಥ ಆಗುದಿಲ್ಲ. ಕ್ರಿಶ್ಚಿಯನ್ ಬಂಧುಗಳಿಗೆ ತುಂಬಾ ಜನರಿಗೆ ಅರ್ಥ ಆಗಿರ್ಬೋದು. ಎಲ್ರಿಗೂ ಕೂಡ ಧನ್ಯವಾದ. ಅಕ್ಕ, ಇಲ್ಲ ಇಲ್ಲ, ಧನ್ಯವಾದಗಳು.
ಆಯ್ತು ಆಯ್ತು, ಧನ್ಯವಾದ.